ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಮೈಸೂರಿನ ಚಾಮುಂಡೇಶ್ವರಿ ದೇವಾಲಯದ ಇವತ್ತಿನ ಆಷಾಢ ಮೊದಲನೇ ಆಷಾಢ ಶುಕ್ರವಾರದ ಹೂವಿನ ಅಲಂಕಾರವನ್ನು ನಾನಿವತ್ತು ಈ ಒಂದು ವಿಡಿಯೋದಲ್ಲಿ ನಿಮಗೆಲ್ರಿಗೂ ನಾನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಅಲಂಕಾರವನ್ನು ಮಾಡಿದರೆ. ಮೊದಲನೇ ಆಷಾಢ ಶುಕ್ರವಾರ ಹನ್ನೆರಡನೇ ತಾರೀಕು ಜುಲೈ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸವಿಯ ಮೊದಲನೇ ಆಷಾಢ ಶುಕ್ರವಾರದ ಹೂವಿನ ಅಲಂಕಾರವನ್ನು ನಾನು ಇವತ್ತಿನ ಒಂದು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಎಷ್ಟು ಅದ್ಭುತವಾಗಿದೆ ಈ ಒಂದು ಹೂವಿನ ಅಲಂಕಾರ ಅಂತ. ತುಂಬ ಚೆನ್ನಾಗಿದೆ ಈ ಒಂದು ಹೂವಿನ ಅಲಂಕಾರ. ನೋಡೋದಕ್ಕೆ ಎರಡು ಕಣ್ಣು ಸಾಲದು ನಮ್ಮ ಮೈಸೂರಿನ ಚಾಮುಂಡೇಶ್ವರಿಯ ದೇವಾಲಯವನ್ನು. ಯಾರೆಲ್ಲ ಇನ್ನೂ ನಮ್ಮ ಮೈಸೂರಿನ ದೇವಾಲಯಕ್ಕೆ ಬಂದಿಲ್ಲ ಅವರೆಲ್ಲ ಒಂದ್ಸಲ ಬಂದು ನೋಡ್ಕೊಂಡು ಹೋಗಿ. ತುಂಬ ಅದ್ಭುತವಾಗಿದೆ, ತುಂಬಾ ಸಕ್ಕತ್ತಾಗಿ ಚೆನ್ನಾಗಿದೆ ನೋಡೋಕ್ಕಂತ. ಆ ಹೂವಿನ ಒಂದು ಅಲಂಕಾರ ಇದೆಯಲ್ಲ, ಅದು ನೋಡೋಕ್ಕೆ ಒಂದು ಆನಂದ ಆಗುತ್ತೆ. ಸೊ ತಾಯಿಯ ಆಶೀರ್ವಾದ ಎಲ್ರಿಗೂ ಇರಲಿ ಅಂತ ನಾನು ನಿಮ್ಮೆಲ್ಲ ದೇವರಲ್ಲಿ ಬೇಡ್ಕೋತೀನಿ. ಯಾರೆಲ್ಲ ನೋಡಿಲ್ಲ ಅವರೆಲ್ಲ ಬಂದು ಒಂದ್ಸಲ ಈ ನಾಲ್ಕು ಆಷಾಢ ಶುಕ್ರವಾರ ಇದೆಯಲ್ಲ, ಆ ಆಷಾಢದೊಳಗಡೆ ನೀವು ಬಂದು ನೋಡ್ಕೊಂಡೋಗಿ, ತುಂಬಾ ಚೆನ್ನಾಗಿದೆ. ಪ್ರತಿ ವಾರ ವಾರ ಒಂದು ಬೇರೆ ಬೇರೆ ರೀತಿಯಾದ ಹೂವಿನ ಅಲಂಕಾರವನ್ನು ಮಾಡ್ತಾ ಇರ್ತಾರೆ. ಸೊ ನನಗೆ ಪ್ರತಿ ವಾರ ವಾರ ನಾನು ನಿಮಗೆ ಈ ಒಂದು ಹೂವಿನ ಅಲಂಕಾರವನ್ನು ನಿಮಗೆ ತೋರಿಸ್ತಾ ತೋರಿಸ್ತೀನಿ. ನನ್ನ ಒಂದು ಚಾನಲ್ನಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಡಿ. ನೋಡಿ ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ಹೂವಿನ ಅಲಂಕಾರ ಅಂತ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ಪ್ರತಿ ವಾರ ವಾರ ನಮ್ಮ ಒಂದು ಚಾಮುಂಡೇಶ್ವರಿಯ ಅಲಂಕಾರ, ಹೂವಿನ ಅಲಂಕಾರ ಪ್ರತಿ ಶುಕ್ ಶುಕ್ರವಾರ ಬರ್ತಾ ಇರುತ್ತೆ. ಸೊ ಅದನ್ನು ನಾನು ಅಪ್ಲೋಡ್ ಮಾಡ್ತಾನೇ ಇರ್ತೀನಿ. ಸೊ ನೀವು ನೋಡಬೇಕು ಅಂತಂದರೆ ಸಬ್ಸ್ಕ್ರೈಬ್ ಮಾಡಿದ್ರೆ ನೀವು ನನ್ನ ಚಾನಲ್ದು ಇದು ನೋಡ್ಬೋದು ವೀಡಿಯೋಗಳನ್ನ. ನೋಡಿ ಎಷ್ಟು ಚೆನ್ನಾಗಿದೆ, ದೇವ್ರದ್ದು ಎಲ್ಲ ಇಟ್ಟಿದ್ದಾರೆ ನೋಡಿ. ವಾರ ವಾರ ಅಲಂಕಾರ ಇರುತ್ತೆ, ಅದು ನೋಡೋಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಇನ್ನೂ ಮಾಡ್ತಾ ಇದ್ದಾರೆ ನೋಡಿ ಎಲ್ಲ. ನೋಡಿ ಎಷ್ಟು ಸ ಅದ್ಭುತವಾಗಿದೆ ನೋಡೋದಕ್ಕೆ, ಎರಡು ಕಣ್ಣು ಸಾಲದು ಅಷ್ಟು ಚೆನ್ನಾಗಿದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ದಯವಿಟ್ಟು ನನ್ನ ಈ ಒಂದು ಚಾನಲ್ಗೆ ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much. ಯಾರೆಲ್ಲ ನನ್ನ ಚಾನಲ್ ನೋಡಿದ್ದೀರಾ ಅವ್ರಿಗೆಲ್ಲರಿಗೂ ಧನ್ಯವಾದಗಳು.